ಅಸ್ಸಲಾಮು ಅಲೈಕುಂ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಜನರೇ, ನೀವು ಮೂರು ಜನ ಜೊತೆಗಿರಬೇಕಾದರೆ ಒಬ್ಬನನ್ನು ಬಿಟ್ಟು ಇಬ್ಬರು ಕಿವಿ ಒಳಗೆ ಪಿಸು ಮಾತನಾಡಬೇಡಿರಿ ಎಂದು ಹೇಳಿದರು. ಏಕೆಂದರೆ ನೀವು ಇಬ್ಬರು ಆ ಒಬ್ಬ ವ್ಯಕ್ತಿಯನ್ನು ಬಿಟ್ಟು ಪಿಸು ಮಾತನಾಡಿದರೆ ಕಿವಿ ಒಳಗೆ ಆ ಮೂರನೇ ವ್ಯಕ್ತಿಗೆ ಬೇಸರವಾಗುತ್ತದೆ ಎಂದು ಹೇಳಿದರು. ನೀವು ಅವನನ್ನು ಬಿಟ್ಟು ನೀವು ಬೇರೆ ಯಾವುದೇ ವಿಷಯದಲ್ಲಿ ಮಾತನಾಡಿದರೂ ಸಹ ಆ ವ್ಯಕ್ತಿ ನನ್ನ ಬಗ್ಗೆಯೇ ಮಾತನಾಡುತ್ತಿದ್ದಾರೆ ಎಂದು ಅಂದುಕೊಂಡು ಅವನಿಗೆ ತುಂಬ ಬೇಸರವಾಗುತ್ತದೆ ಎಂದು ಹೇಳಿದರು. ಆದ್ದರಿಂದ ನಾವು ಯಾರೇ ಆಗಿರಲಿ, ನಾವು ಸ್ನೇಹಿತರಾಗಿರಲಿ ಅಥವಾ ಬಂಧು ಬಳಗದವರಾಗಿರಲಿ ಅಥವಾ ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ಗಳಾಗಿರಲಿ, ಮೂರು ಜನ ಜೊತೆಗಿರಬೇಕಾದರೆ ಒಬ್ಬನನ್ನು ಬಿಟ್ಟು ಇಬ್ಬರು ಕಿವಿ ಒಳಗೆ ಪಿಸು ಮಾತನಾಡಬೇಡಿರಿ ಎಂಬ ಒಂದು ನೀತಿ ಪಾಠವನ್ನು ಈ ಜಗತ್ತಿಗೆ ಕಲಿಸಿಕೊಟ್ಟಂತಹ ಮಾನವ ಕುಲದ ವಿಮೋಚಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ನೀತಿ ಪಾಠವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಜೀವನವನ್ನು ಸಾಗಿಸೋಣ ಎಂದು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಂ.